ಮಾಗಡಿ ಪಟ್ಟಣದ ಮದ್ಯ ಸಂಸ್ಕೃತಿಗೆ ಕಡಿವಾಣ ಎಲ್ಲಿ? ಮಾಗಡಿ ಪಟ್ಟಣದ ಹೃದಯ ಭಾಗದಲ್ಲಿರುವಂತಹ ಕೆಲವು ಹೋಟೆಲ್ಗಳು ಹಾಗೂ ಲಾಡ್ಜ್ಗಳಲ್ಲಿ ರಾತ್ರಿ ವೇಳೆಯ ಸಂಭ್ರಮಗಳು ಇದೀಗ ಜನರ ಚರ್ಚೆಯ ವಿಷಯವಾಗಿವೆ. P V Sitaram lodge and bar ಪಕ್ಕದಲ್ಲಿಯೇ ಕಾರ್ಯನಿರ್ವಹಿಸ್ತಾ ಇರುವಂತಹ ಹಂದಿ ಮಾಂಸದ ಹೋಟೆಲ್ನಲ್ಲಿ ಪ್ರತಿದಿನ ರಾತ್ರಿ ಗುಂಡು ತುಂಡು ಪಾರ್ಟಿಗಳು ನಡೀತಾ ಇರುವ ಬಗ್ಗೆ ಸ್ಥಳೀಯರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಈ ಘಟನೆಗಳು ಕೇವಲ ಒಂದು ಹೋಟೆಲ್ಗೆ ಅಷ್ಟೇ ಸೀಮಿತವಲ್ಲ. ಅನುಪ್ರಭಾತ್ ಹೋಟೆಲ್ ಮತ್ತು ವೆಂಕಟೇಶ್ವರ ವೈನ್ ಸಂದಿಯಲ್ಲಿರುವಂತಹ ಹೋಟೆಲ್ಗಳು, ಬಾಲಾಜಿ ಚಿತ್ರಮಂದಿರದ ಅಕ್ಕಪಕ್ಕದ ಹೋಟೆಲ್ಗಳು ಎಲ್ಲೆಡೆ ಇದೇ ದೃಶ್ಯ ಕಂಡು ಬರ್ತಾ ಇದೆ. ದಿನದ ಯಾವುದೇ ಹೊತ್ತಿನಲ್ಲೂ ಕೂಡ ಕುಡಿಯಲು ಅವಕಾಶ ದೊರೆತಾ ಇದ್ದು, ಅಬಕಾರಿ ಇಲಾಖೆ ಮಾತ್ರ ಕಣ್ಮುಚ್ಚಿಕೊಂಡಿರುವಂತೆ ಕಾಣಿಸ್ತಾ ಇದೆ ಎಂಬುದು ನಾಗರಿಕರ ಆಕ್ರೋಶವಾಗಿದೆ. ಜನಸಾಮಾನ್ಯರ ಕಳವಳ. ಮಾಗಡಿ ಪಟ್ಟಣದ ಹಲವಾರು ನಾಗರಿಕರು ನಮ್ಮ ಮಕ್ಕಳು ಶಾಲೆಗೆ ಹೋಗುವ ಮಾರ್ಗದಲ್ಲಿಯೇ ಬಾರ್ಗಳು, ಹೋಟೆಲ್ಗಳು, ಬೆಳಗ್ಗೆ ಸಂಜೆ ಎಲ್ಲೆಡೆ ಕುಡಿತದ ವಾತಾವರಣ. ಇಂತಹ ಸಂಸ್ಕೃತಿಯ ಪರಿಣಾಮವಾಗಿ ಅಪಘಾತಗಳು, ಜಗಳಗಳು ಮತ್ತು ಸಾಮಾಜಿಕ ಅಶಾಂತಿ ಹೆಚ್ಚಾಗ್ತಾ ಇದೆ ಅಂತ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಕುಡಿಯುವವರ ಸಂಖ್ಯೆ ಹೆಚ್ಚುತ್ತಿರುವಂತೆಯೇ ಕುಡಿತದ ಸ್ಥಿತಿಯಲ್ಲಿ ವಾಹನ ಓಡಿಸುವವರ ಮೇಲಿನ ಕ್ರಮ ಮಾತ್ರ ಹೆಚ್ಚಾಗಿದೆ. ಆದರೆ ಜನರ ಮಾತು ಏನಂದ್ರೆ, ಕುಡಿಯಲು ಅವಕಾಶ ಕೊಟ್ಟು ನಂತರ ದಂಡ ಹಾಕುವುದು ಸರಿ ಮಾರ್ಗವೇ ಎಂಬುದು ಜನಸಾಮಾನ್ಯರ ಪ್ರಶ್ನೆಯಾಗಿದೆ. ಅಧಿಕಾರಿಗಳಿಂದ ನಿರೀಕ್ಷೆ. ಅಬಕಾರಿ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಎರಡೂ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಬಾರ್ ಮತ್ತು ಹೋಟೆಲ್ಗಳಲ್ಲಿ ಕಾನೂನು ಬಾಹಿರ ಚಟುವಟಿಕೆಗಳು ನಡೀತಾ ಇದ್ರೆ ತಕ್ಷಣ ಕ್ರಮ ಕೈಗೊಳ್ಳಬೇಕು ಮತ್ತು ಜನರ ಸುರಕ್ಷತೆ ಮತ್ತು ಸಾಮಾಜಿಕ ಶಿಸ್ತು ಕಾಪಾಡುವುದು ಕೇವಲ ಜನರ ಕೆಲಸವಲ್ಲ, ಅದು ಅಧಿಕಾರಿಗಳ ಜವಾಬ್ದಾರಿಯೂ ಹೌದು. ಸಮಾಜದ ಕರೆದೊಯ್ದು ಒಂದು ಪಟ್ಟಣದ ಪ್ರಗತಿ ಅದರ ಮದ್ಯ ಮಾರಾಟದ ಸಂಖ್ಯೆಯಲ್ಲಿ ಅಲ್ಲ, ಅದರ ಸಂಸ್ಕೃತಿಯಲ್ಲಿ ಇದೆ. ಅಧಿಕಾರಿಗಳು, ಹೋಟೆಲ್ ಮಾಲೀಕರು ಮತ್ತು ನಾಗರಿಕರು ಒಟ್ಟಾಗಿ ಸೇರಿ ಕೆಲಸ ಮಾಡಿದಾಗ ಮಾತ್ರ ಸಮಸ್ಯೆಗೆ ಪರಿಹಾರ ಸಿಗುತ್ತದೆ ಅಂತ ಹೇಳಿದರು. ಮಾಗಡಿಯಲ್ಲಿ ಮದ್ಯ ಸಂಸ್ಕೃತಿಗೆ ಬ್ರೇಕ್ ಹಾಕುವುದು ಇಂದಿನ ಅಗತ್ಯವಾಗಿದ್ದು, ಎಂದಾದರೂ ಕೂಡ ಎಲ್ಲರೂ ಸೇರಿಕೊಂಡು ಈ ವಿಷಯದ ತೀವ್ರತೆಯನ್ನು ಅರ್ಥ ಮಾಡಿಕೊಂಡು ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ದರೆ ನಾಳೆಯ ಸುದ್ದಿ ಇನ್ನೂ ಗಂಭೀರವಾಗಿರಬಹುದು.
ಇದು ನಾಳೆಗೆ ಒಂದು ಗಾಡಿ ಬೇಕಾಯ್ತು ರೋಡ್.
ಟಾರ್ಗೆಟ್ ಮಾಡ್ತೀಯ, ಎಣ್ಣೆ ಕುಡಿಯೋರ ಟಾರ್ಗೆಟ್ ಮಾಡ್ತಾ ಇಲ್ಲ. ಮಂಜಣ್ಣ ಹೇಳಯ್ಯ, ಹೇಳಯ್ಯ,
ಹೇಳಣ್ಣ.
ಹೇಳಿ ನೀನೇ ಬಿಡು, ನಾನು ಜಾಸ್ತಿ ಹೇಳಲ್ಲ. ಎಣ್ಣೆ ಕುಡಿಯೋರಿಗೆ ಟಾರ್ಗೆಟ್
ಒಂದುವರೆಗೆ ಆಡೋದಂತೆ ನಾಯಿ ಅಂತಾರೆ. ಈಗ ಅದು ಪೂರ ಹಾಸ್ಕೊಳ್ಳೋದಿಲ್ಲ, ಹಾಸ್ಕೊ ಅಂತಾರೆ.
ಅದು ಬಿಡು. ಈಗ ನಾನು ಹೇಳಿದ್ರೆ ಎಡೆ ಮಾತು, ಸಿಗರೇಟ್ ಸೇದೋರು ಮಾತ್ರ ಟಾರ್ಗೆಟ್ ಮಾಡ್ತಾ ಇದ್ದೀರಿ ಒಳ್ಳೆ ಕುಡಿಸ್ಕೊಂಡು. ಎಣ್ಣೆ ಕುಡಿಯೋರ್ಗೆ ಯಾಕೆ ಟಾರ್ಗೆಟ್ ಮಾಡ್ತಾ ಇಲ್ಲ?
ದುಡ್ಡೆಲ್ಲ ನಿಮಗೆ ಅಣ್ಣ, ಇದು ಕೊಟ್ಟಿದ್ದೀವಲ್ಲ ನಾವು ಅಣ್ಣ, ನಿಮ್ಗೇನು ಅಮೌಂಟ್ ಏನೋ ಇಲ್ಲ ಅಂತ ಹೇಳಿದೀವಿ. ಇದು ಮಾಡ್ಕೊಂಡೆಲ್ಲ ಅಮೌಂಟ್ ಕೊಟ್ಟಿದ್ದೀವಿ ಅಣ್ಣ. ಒಂದು ಸಿಗರೇಟ್ ಇಂಥ ಬರಲ್ಲ ಅಣ್ಣ, ಸೇದಬಾರ್ದು ಅಂತ ಅಂದ್ಬಿಟ್ಟು ಅಣ್ಣ ಮಾತಾಡ್ತಿರಲ್ಲ ಅಣ್ಣ. ಇದು ಯಾವ ರೀತಿಯಲ್ಲಿ ಮಾತಾಡ್ಬೇಕಣ್ಣ ನಾವು?
ಕೊಡು.
ಫೋನ್ಪೇ
ಮಾಡು.
ನಿನ್ನ ಇಲ್ಲಿ ಮಾಹಿತಿ ಹೇಳು. ಎಣ್ಣೆ ಹೆಂಗೆ ಕುಡಿಸಿದಿರಿ ನೀವು?
ಆಯ್ತು, ಮಾಡು. ಇವಾಗ ಇನ್ನೂರ ಎಪ್ಪತ್ತು ರೂಪಾಯಿ ಮಾಡು.
ಅಲ್ಲ, ನಿಮ್ಮ ಬಿಲ್ಡಿಂಗ್ ಅವ್ರು ಹೇಳೋರ ಇನ್ನೂರ ಎಪ್ಪತ್ತು ಮಾಡು, ಮುನ್ನೂರ ಎಪ್ಪತ್ತು. ಈ ಬಿಲ್ ನಿಂದು ತಗೋ, ಫೋನ್ಪೇ ನಂದೇ ಇರುತ್ತೆ ಸ್ಕ್ರೀನ್ ಶಾಟಲ್ಲಿ
ಅದೇ ಮಾಡು, ಇನ್ನೂರ ಎಪ್ಪತ್ತು ರೂಪಾಯಿ ಅಷ್ಟೇ ಊಟದ್ದು.
ಹೇಳಿದ್ದಾರೆ. ಸಂತೋಷ.
ಹ್ಞೂ.
ನೋಡಿ, ಎಣ್ಣೆ ಕುಡಿಯೋದಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದಾರೆ ಸಾಹೇಬ್ರೆ. ಬೆಳಗ್ಗೆ ನೀವು ಇದ್ರ ಬಗ್ಗೆ ಗಮನ ಹರಿಸ್ಬೇಕು.